ಹಾಯ್ ಫ್ರೆಂಡ್ಸ್ ಗಾನವಿ ಕಿಚನ್ಗೆ ಸ್ವಾಗತ ಎಲ್ರು ಹೇಗಿದ್ದೀರಾ ಚೆನ್ನಾಗಿದ್ರ ಅನ್ಕೋತೀನಿ ಇವತ್ತಿನ ರೆಸಿಪಿ ಮಳಕೆ ಹುಳ್ಳಿ ಕಾಳು ಮೊಟ್ಟೆ ಹಾಕಿ ಮಾಡಿರೋ ಅಂತಹ ಗ್ರೇವಿ ಹೇಗ್ ಮಾಡೋದ್ ನೋಡೋಣ ಬನ್ನಿ ನೀವೇನಾದ್ರೂ ಇದೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಕ್ಕಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ ಹಾಲಂತ ಕ್ಲಿಕ್ ಮಾಡಿ ನಾವು ಹಾಕೋ ವಿಡಿಯೋ ನೀವೇ ಫಸ್ಟ್ ನೋಡ್ಬೋದು ಬನ್ನಿ ಗ್ರೇವಿ ಹೇಗ್ ಮಾಡೋದು ನೋಡೋಣ ನಾನಿಲ್ಲಿ ಒಂದು ಬೌಲ್ ಅಷ್ಟು ಮಳಕೆ ಹುಳ್ಳಿ ಕಾಳು ತಗೊಂಡಿದ್ದೀನಿ ಇದನ್ನ ನೀಟಾಗಿ ಎರಡರಿಂದ ಮೂರು ಸಲ ವಾಶ್ ಮಾಡಿ ತಗೊಂಡಿದ್ದೀನಿ ಇಲ್ಲಿ ಮೂರ್ ತರ ನಾನು ಮಳಕೆ ಕಟ್ಟಿರೋದು ಕಾಳು ನಾನು ಇಲ್ಲಿ ಮೇಲೆ ಒಂದು ಕುಕ್ಕರ್ಗೆ ಎರಡರಿಂದ ಮೂರು ಗ್ಲಾಸ್ ಅಷ್ಟು ನೀರು ಸೇರಿಸ್ಕೊಂಡಿದ್ದೀನಿ ನೀರೆಲ್ಲ ಚೆನ್ನಾಗಿ ಬಿಸಿ ಆಗಿದೆ ಇವಾಗ ನಾವು ಮಳಕೆ ಕಟ್ಟಿರೋ ಕಾಳು ಸೇರಿಸ್ಕೊಬೇಕು ನೋಡಿ ಇವಾಗ ಪೂರ್ತಿಯಾಗಿ ಕಾಳೆಲ್ಲ ಸೇರ್ಸ್ಕೊಂಡಿದಾಯ್ತು ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ನಾಲ್ಕರಿಂದ ಐದು ವಿಷಾಲ ಕೂಗಿಸ್ಕೊಬೇಕು ಕಾಳು ಚೆನ್ನಾಗಿ ಬೇಯಿಸ್ಕೋಬೇಕು ಕಾಳು ಏನಾದ್ರೂ ಚೆನ್ನಾಗಿ ಬೆಂದಿಲ್ಲ ಅಂದ್ರೆ ಹೊಟ್ಟೆ ನೋವು ಬರುತ್ತೆ ಕಾಳೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ನಾವು ಈ ತರ ಮಾಡ್ಕೊಬೇಕು ನೋಡಿ ಕುಕ್ಕರ್ ಲಿಟ್ ಕ್ಲೋಸ್ ಮಾಡಿ ಇದ್ದೆ ಇವಾಗ ಒಂದು ಐದರಿಂದ ಆರು ಆಗಿದೆ ನಾನು ಫುಲ್ಲು ಕೂಲ್ ಆದಮೇಲೆ ಓಪನ್ ಮಾಡ್ತಾ ಇದ್ದೀನಿ ನೋಡಿ ಕಾಳೆಲ್ಲ ಚೆನ್ನಾಗಿ ಬೆಂದಿದೆ ನಿಮ್ಗೆ ಏನಾದ್ರೂ ಜಾಸ್ತಿ ಕಾಳು ಬೇಯಿಸೋದು ಇಷ್ಟ ಆಗಲಿಲ್ಲ ಅಂದ್ರೆ ಒಂದ್ ಮೂರು ವಿಶಲ್ ಕೂಗಿಸ್ಕೊಳ್ರಿ ಸಾಕು ನೋಡಿ ಕಾಳೆಲ್ಲ ಒಂದ್ಸಲ ಈ ತರ ಚೆಕ್ ಮಾಡಿ ನೋಡ್ಕೊತಾ ಇದ್ದೀನಿ ಈ ತರ ಬೆಂದಿರಬೇಕು ಕಾಳು ಫ್ರೆಂಡ್ಸ್ ಈ ಗ್ರೇವಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ಈ ವಿಡಿಯೋ ಎಂಡರ್ಗೂ ನೋಡಿ ಎಲ್ಲೂ ಸ್ಕಿಪ್ ಮಾಡಬೇಡಿ ನಮ್ಮ ಚಾನಲಲ್ಲಿ ಒಳ್ಳೊಳ್ಳೆ ರೆಸಿಪಿ ಇದೆ ನಿಮಗೆ ಟೈಮ್ ಇದ್ರೆ ಸಲ ಚೆಕ್ ಮಾಡಿ ನೋಡಿ ಇವಾಗ ಕಾಳೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದಾಯ್ತು ಇವಾಗ ಹೇಗೆ ಮಾಡೋದು ನೋಡೋಣ ಬನ್ನಿ ಇದನ್ನ ಸ್ವಲ್ಪ ಒಗ್ಗರಣೆ ಮಾಡ್ಕೊಬೇಕು ನಾನಿಲ್ಲಿ ಒಂದು ಕಡಾಯಿಗೆ ಬಿಸಿ ಆದಮೇಲೆ ಎಣ್ಣೆ ಸೇರಿಸ್ಕೊಂಡಿದ್ದೀನಿ ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ ಕರ್ವೇನ ಸೊಪ್ಪು ಸೇರಿಸ್ಕೊಂಡಿದ್ದೀನಿ ಇವೆರಡು ಸೇ ಸೇರಿಸ್ಕೊಂಡಿದ್ದಾದ್ಮೇಲೆ ಒಂದೆರಡು ಈರುಳ್ಳಿ ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ ಇದನ್ನ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು ನೋಡಿ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ ಇವಾಗ ಮೂರು ಟೊಮೊಟೊ ತಗೊಂಡಿದೀನಿ ನೀವು ಟೊಮೊಟೊ ಬೇಕಾದ್ರೆ ರುಬ್ಬಿ ಸೇರಿಸ್ಕೊಂಬೋದು ನಾನಿಲ್ಲಿ ಹಾಗೆ ಸೇರಿಸ್ಕೊಂಡಿದೀನಿ ಇದು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ನೋಡಿ ಇವಾಗ ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿ ಬೆಂದಿದೆ ಇವಾಗ ಒಂದ್ ಸ್ಪೂನ್ ಅಷ್ಟು ಸಾಂಬಾರ್ ಪುಡಿ ಒಂದ್ ಸ್ಪೂನ್ ಅಷ್ಟು ಧನ್ಯಾ ಪುಡಿ ಅರ್ಧ ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ ಸೇರಿಸ್ಕೊಬೇಕು ನೋಡಿ ಈ ಥರ ಧನ್ಯಾ ಪುಡಿ ಅಚ್ಚಖಾರದ ಪುಡಿ ಸಾಂಬಾರು ಪುಡಿ ಇಷ್ಟು ಸೇರಿಸ್ಕೊಂಡ್ರೆ ಸಾಕು ಗ್ರೇವಿ ತುಂಬ ಚೆನ್ನಾಗಿರುತ್ತೆ ಯಾವುದೇ ಮಸಾಲೆ ರುಬ್ಬದೆ ಮಾಡ್ಕೊಬೋದು ಈ ಗ್ರೇವಿ ನೋಡಿ ಇದೆಲ್ಲ ಸೇರಿಸಿದಾದ್ಮೇಲೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಒಂದು ಗ್ಲಾಸಷ್ಟು ನೀರು ಸೇರಿಸ್ಕೊಳ್ಳಿ ನೀರು ಸೇರಿಸ್ಕೊಂಡಿದ್ದಾದಮೇಲೆ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಕುದಿಬೇಕು ನೋಡಿ ಇವಾಗ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ ಯಾಕಂದರೆ ನಾವು ಕಾಳು ಬೇಯಿಸೋಕ್ಕೂ ಸೇರಿಸ್ಕೊಂಡಿದ್ದೀವಿ ಆಮೇಲೆ ನೋಡಿಕೊಂಡು ಸೇರಿಸ್ಕೊಬೇಕು ನೋಡಿ ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿದೆ ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ ಈ ತರ ಆದ್ಮೇಲೆ ನಾವು ಮೊಳಕೆ ಕಟ್ಟಿರೋ ಕಾಳು ಬೇಯಿಸಿ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನ ಸೇರಿಸ್ಕೊಬೇಕು ನೋಡಿ ಇವಾಗ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯ್ತು ನಾವು ಕಾಳು ಬೇಯಿಸಿ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನ ಪೂರ್ತಿಯಾಗಿ ಸೇರಿಸ್ಕೊಂತ ಇದ್ದೀನಿ ಕಾಳು ಬೇಯಿಸಕ್ಕೆ ನಾವು ನೀರು ಸೇರಿಸ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ ನಾವು ಸೇರಿಸ್ಕೊಬೇಕು ಯಾಕಂದ್ರೆ ಗ್ರೇವಿ ಚೆನ್ನಾಗಿ ಇರುತ್ತೆ ಈಗ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಸೇರಿಸ್ಕೊಂತ ಇದೀನಿ ನೋಡಿ ಅರ್ಧ ಗ್ಲಾಸ್ ಅಷ್ಟು ನೀರು ಎಕ್ಸ್ಟ್ರಾ ಸೇರಿಸ್ಕೊಂಡಿದ್ದೀನಿ ಇಷ್ಟ ಆಗಿದ್ರೆ ಸಾಕು ನಾವು ಸ್ವಲ್ಪ ಇದನ್ನ ಕುದಿಯಕ್ಕೆ ಬಿಡಬೇಕು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದೀನಿ ಉಪ್ಪೇನಾದ್ರೂ ಕಡಿಮೆ ಇದ್ರೆ ಈ ಟೈಮಲ್ಲಿ ಸೇರಿಸ್ಕೊಳ್ಳಿ ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ ನಾವು ಒಂದು ಐದು ಒಡ್ದಿರೋ ಮೊಟ್ಟೆನ ಸೇರಿಸ್ಕೊತಾ ಇದ್ದೀನಿ ನೋಡಿ ಮೊಟ್ಟೆ ಎಲ್ಲ ಸೇರ್ಸಿದಾಯ್ತು ಈ ತರ ಮೊಟ್ಟೆ ಎಲ್ಲ ಸೇರಿಸಿದಾದ್ಮೇಲೆ ಒಂದ್ ಎರಡು ನಿಮಿಷ ಆಗೇ ಬಿಟ್ಬಿಡಿ ಮೊಟ್ಟೆ ಎಲ್ಲ ಸ್ವಲ್ಪ ಗಟ್ಟಿ ಆಗುತ್ತೆ ಆಮೇಲೆ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಬೋದು ನೋಡಿ ಇವಾಗ ಒಂದೆರಡು ನಿಮಿಷ ಆಗಿದೆ ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು ಮೊಟ್ಟೆ ಎಲ್ಲ ಈ ಥರ ಚೆನ್ನಾಗಿ ಬೆಂದಿರುತ್ತೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಮಿರಿ ಸೊಪ್ಪು ಸೇರಿಸ್ಕೊಂಡು ಸಲ ಮಿಕ್ಸ್ ಮಾಡಿಕೊಂಡ್ರೆ ಗ್ರೇವಿ ರೆಡಿ ಆಯಿತು ನೀವೇನಾದರೂ ಯಾವಾಗೂ ಮಳಕೆ ಹುಳಿ ಕಾಳಲ್ಲಿ ಒಂದೇ ಥರ ರೆಸಿಪಿ ಮಾಡ್ತಿದ್ರೆ ಈ ಥರ ಸಲ ಟ್ರೈ ಮಾಡಿ ತುಂಬ ಚೆನ್ನಾಗಿರುತ್ತೆ ನೋಡಿ ಗ್ರೇವಿ ರೆಡಿ ಸರ್ವ್ ಮಾಡೋಣ ಬನ್ನಿ ನೋಡಿ ಇವಾಗ ಬಿಸಿ ಬಿಸಿ ಮುದ್ದೆಗೆ ಈ ಗ್ರೇವಿ ಸೂಪರಾಗಿರುತ್ತೆ ಮುದ್ದೆ ಅನ್ನ ಚಪಾತಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ನೀವು ಒಂದ್ಸಲ ಟ್ರೈ ಮಾಡಲೇಬೇಕು ಅಷ್ಟು ರುಚಿಯಾಗಿದೆ ಓಕೆ ಫ್ರೆಂಡ್ಸ್ ಇದಾಗಿತ್ತು ಇವತ್ತಿನ ರೆಸಿಪಿ ಇದೇ ತರ ನೀವು ಈಜಿ ರೆಸಿಪಿಗೋಸ್ಕರ ಕಾಯ್ತೀರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಾವು ಹಾಕೋ ವಿಡಿಯೋ ನೀವೇ ಫಸ್ಟ್ ನೋಡಬಹುದು ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಬಾಯ್ ಹಾಯ್ ಫ್ರೆಂಡ್ಸ್ ಗಾನವಿ ಕಿಚನ್ಗೆ ಸ್ವಾಗತ ಇವತ್ತಿನ ರೆಸಿಪಿ ಒಳ್ಳೆ ಸೂಪರ್ ಆಗಿರೋ ರೆಸಿಪಿ ಅಂತಾನೆ ಹೇಳ್ಬೋದು ಮೊಟ್ಟೆಯಿಂದ ಮಾಡಿರೋ ಗ್ರೇವಿ ಹೇಗೆ ಮಾಡೋದು ನೋಡೋಣ ಬನ್ನಿ ನೀವೇನಾದರೂ ಇದೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಾವು ಹಾಕೋ ವಿಡಿಯೋ ನೀವೇ ಫಸ್ಟ್ ನೋಡ್ಬೋದು ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸು ಫ್ಯಾಮ್ಲಿಗೆ ಶೇರ್ ಮಾಡಿ ಈ ಗ್ರೇವಿ ಅಂತೂ ಚಪಾತಿಗೆ ಮುದ್ದೆಗೆ ಅನ್ನಕ್ಕೆ ಎಲ್ಲದಕ್ಕೂ ಸೂಪರ್ ಆಗಿರುತ್ತೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಬನ್ನಿ ಗ್ರೇವಿಗೆ ಏನೇನು ಬೇಕು ನೋಡೋಣ ನಾನಿಲ್ಲಿ ಮೂರಿಂದ ಒಂದು ನಾಲ್ಕು ಟೊಮೊಟೊ ರುಬ್ಕೊಂಡಿದ್ದೀನಿ ನೋಡಿ ಈ ತರ ನೀರ್ ಹಾಕ್ದಂಗೆ ಟೊಮೊಟೊ ರುಬ್ಬಿ ರೆಡಿ ಮಾಡ್ಕೋಬೇಕು ಫಸ್ಟ್ ಮೊಟ್ಟೆ ನಾನೊಂದು ಐದು ತಗೊಂಡಿದೀನಿ ಬೇಯಿಸಿರೋ ಮೊಟ್ಟೆ ತಗೋಬೇಕು ಐದು ಮೊಟ್ಟೆ ಆದ್ರೆ ಸಾಕು ಒನ್ ಟೈಮ್ಗೆ ಆರಾಮಾಗುತ್ತೆ ಎರಡು ಈರುಳ್ಳಿ ಐದು ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ ನೋಡಿ ಮೊಟ್ಟೆ ಬೇಯಿಸಿರೋದನ್ನೆಲ್ಲ ಒಂದರಲ್ಲಿ ಎರಡು ಭಾಗ ಮಾಡ್ಕೋಬೇಕು ಈ ತರ ದಾರದಲ್ಲಾದರೂ ಕಟ್ ಮಾಡ್ಕೋಬಹುದು ಇಲ್ಲ ಚಾಕುಲ್ಲಾದ್ರೂ ಕಟ್ ಮಾಡ್ಕೋಬಹುದು ಈ ತರ ಎಲ್ಲ ಕಟ್ ಮಾಡಿ ಒಂದೊಂದೇ ರೆಡಿ ಮಾಡ್ಕೋಬೇಕು ಈ ತರ ದಾರದಲ್ಲಿ ಕಟ್ ಮಾಡ್ಕೊಳ್ಳಿ ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬಹುದು ನೋಡಿ ಈ ತರ ಸೆಂಟರ್ ಗೆ ದಾರ ಹಾಕಿ ಎಳಿಬೇಕು ಅಷ್ಟೇ ನೋಡಿ ಎಷ್ಟು ನೀಟಾಗಿ ಬರುತ್ತೆ ಮೊಟ್ಟೆ ಈ ಗ್ರೇವಿಗೆ ಮೊಟ್ಟೆ ಮೊದಲೇ ಬೇಯಿಸಿ ರೆಡಿ ಮಾಡ್ಕೊಬಿಡಿ ಒಂದು ಕಾಲ್ ಗಂಟೆ ಇಪ್ಪತ್ ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ನೋಡಿ ಮೊಟ್ಟೆ ಎಲ್ಲಾ ರೆಡಿ ಆಯ್ತು ಒಂದ್ ಐದ್ ಮೊಟ್ಟೆ ತೊಗೊಂಡಿದ್ದೆ ಹತ್ತು ಪೀಸ್ ಆಗಿದೆ ಆಗಿದ್ರೆ ಸಾಕು ಹೇಗ್ ಮಾಡೋದ್ ನೋಡೋಣ ಬನ್ನಿ ಸ್ಟವ್ ಮೇಲೆ ಒಂದ್ ಕಡಾಯಿ ಇಕ್ಕೊಂಡಿದ್ದೀನಿ ಕಡಾಯಿ ಬಿಸಿ ಆದ್ಮೇಲೆ ಒಂದ್ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಸೇರ್ಸ್ಕೋಬೇಕು ಎಣ್ಣೆ ಬಿಸಿ ಆದ್ಮೇಲೆ ಈರುಳ್ಳಿ ಸೇರ್ಸ್ಕೊಳ್ಬೇಕು ನಾನಿಲ್ಲಿ ಈರುಳ್ಳಿನೂ ಹಸಿರು ಮೆಣ್ಸಿನ್ಕಾಯಿ ಒಟ್ಟಿಗೆ ಸೇರ್ಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಕಲರ್ ಚೇಂಜ್ ಆಗೋರ್ಗು ಸ್ವಲ್ಪ ಫ್ರೈ ಮಾಡ್ಕೊಂಡು ಈಗ ಸ್ವಲ್ಪ ಉಪ್ಪು ಸೇರ್ಸ್ಕೊಂತ ಇದ್ದೀನಿ ಉಪ್ಪು ಸೇರ್ಸ್ಕೊಂಡಿದ್ಮೇಲೆ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಬೇಕು ಈ ವಿಡಿಯೋ ಎಂಡೋರ್ಗೂ ನೋಡಿ ಎಲ್ಲೂ ಸ್ಕಿಪ್ ಮಾಡಬೇಡಿ ನಮ್ಮ ಚಾನೆಲ್ ಅಲ್ಲಿ ಒಳ್ಳೊಳ್ಳೆ ರೆಸಿಪಿ ಇದೆ ನಿಮಗೆ ಟೈಮ್ ಇದ್ರೆ ಸಲ ಚೆಕ್ ಮಾಡಿ ನೋಡಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದಾಯ್ತು ಇವಾಗ ಒಂದು ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಬೇಕು ಇದನ್ನು ಅಷ್ಟೇ ಹಸಿ ಸ್ಮೆಲ್ ಎಲ್ಲ ಹೋಗೋರ್ಗು ಫ್ರೈ ಮಾಡ್ಕೊಬೇಕು ನೋಡಿ ಈ ತರ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದಾದ್ಮೇಲೆ ನಾವು ಟೊಮೊಟೊ ರುಬ್ಬಿ ರೆಡಿ ಮಾಡ್ಕೊಂಡಿದಿವಲಾ ಅದನ್ನ ಸೇರಿಸ್ಕೊಬೇಕು ಟೊಮೊಟೊ ರುಬ್ಬಿ ಸೇರ್ಸ್ಕೊಂಡಿದಾದ್ಮೇಲೆ ಅದನ್ನು ಅಷ್ಟೇ ಹಸಿ ಸ್ಮೆಲ್ ಎಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು ನೋಡಿ ಈ ತರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಟೊಮೊಟೊ ಹಾಕಿದ್ಮೇಲೆ ಸೈಡ್ ಅಲ್ಲೆಲ್ಲ ಎಣ್ಣೆ ಬಿಟ್ಕೋತಾ ಇದೆಯಾ ನೋಡಿ ಈ ತರ ಇಲ್ಲಿ ಗಂಟ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ ನೋಡಿ ಈ ತರ ಸೈಡ್ ಅಲ್ಲೆಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೋತಾ ಇದೆ ಇಲ್ಲಿ ಗಂಟ ಫ್ರೈ ಮಾಡ್ಕೋಬೇಕು ಅವಾಗ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿರುತ್ತೆ ನೋಡಿ ಇಷ್ಟು ಫ್ರೈ ಮಾಡ್ಕೊಂಡು ಎರಡು ಟೇಬಲ್ ಸ್ಪೂನ್ ಅಷ್ಟು ಅಚಕಾರದ ಪುಡಿ ಸೇರಿಸ್ಕೊತಾ ಇದೀನಿ ಎರಡು ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ ಸೇರಿಸ್ಕೊತಾ ಇದ್ದೀನಿ ಅರ್ಧ ಸ್ಪೂನ್ ಅಷ್ಟು ಗರಂ ಮಸಾಲ ಸೇರಿಸ್ಕೊಬೇಕು ಇಷ್ಟೇ ಮಸಾಲೆ ಇಂಗ್ರೀಡಿಯೆಂಟ್ಸ್ ಇಷ್ಟೆಲ್ಲಾ ಹಾಕಿದಾದ್ಮೇಲೆ ಚೆನ್ನಾಗಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಬೇಕು ನೋಡಿ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದಾಯ್ತು ಇವಾಗ ಮಿಕ್ಸಿ ಜಾರ್ ಅಲ್ಲಿ ಸ್ವಲ್ಪ ನೀರು ಸೇರ್ಸ್ಕೊಂಡು ಮಿಕ್ಸ್ ಮಾಡ್ಕೊಬೇಕು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ನೋಡ್ಕೊಂಡು ಸೇರಿಸ್ಕೊಬೇಕು ನೋಡಿ ನಾನು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನೀರು ಸೇರಿಸ್ಕೊತಾ ಇದ್ದೀನಿ ಎಕ್ಸ್ಟ್ರಾ ನೀರು ಸೇರ್ಸ್ಕೊಂಡಿದ್ಮೇಲೆ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರ್ಸ್ಕೋಬೇಕು ಚಿಕ್ ತಕ್ಕಷ್ಟು ಉಪ್ಪು ಸೇರ್ಸಿದಾದ್ಮೇಲೆ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ನೋಡಕ್ಕೆ ಇಷ್ಟು ತೆಳ್ಳಗಿದೆ ಸ್ವಲ್ಪ ಮೇಲೆ ಗಟ್ಟಿ ಆಗುತ್ತೆ ಒಂದು ಐದು ನಿಮಿಷ ಹಾಗೆ ಬಿಡಬೇಕು ನೋಡಿ ಒಂದು ಐದು ನಿಮಿಷ ಹಾಗೆ ಬಿಟ್ಟಿದ್ರಿಂದ ಸ್ವಲ್ಪ ಗಟ್ಟಿನೂ ಆಗಿದೆ ಗ್ರೇವಿ ಇವಾಗ ಒಂದೊಂದೇ ಮೊಟ್ಟೆ ನಾವು ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನ ಸೇರಿಸ್ಕೊಬೇಕು ಎಲ್ಲೋ ಪಾರ್ಟ್ ಇರುತ್ತಲ್ಲ ಆ ಕಡೆ ಸೇರಿಸ್ಕೊಬೇಕು ಆ ಕಡೆ ಒಂದು ನಿಮಿಷ ಬೇಯಿಸ್ಕೊಂಡು ರೆಡಿ ಮಾಡ್ಕೊಂಡು ಮತ್ತೆ ಈ ಕಡೆ ತಿರುಗಿಸ್ಕೊಂಡು ಒಂದು ನಿಮಿಷ ಬೇಯಿಸ್ಕೊಬೇಕು ನೋಡಿ ಈ ತರ ಒಂದೊಂದೇ ಪೂರ್ತಿಯಾಗಿ ಸೇರಿಸ್ಕೊಬೇಕು ಈ ತರ ಸೇರ್ಸ್ಕೊಂಡಿದಾದ್ಮೇಲೆ ಒಂದ್ ನಿಮಿಷ ಆಗೇ ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದ್ ನಿಮಿಷ ಬಿಡ್ಬೇಕು ಈಗ ಒಂದ್ ನಿಮಿಷ ಆಗಿದೆ ಮತ್ತೆ ಈ ಕಡೆ ನಾವು ತಿರ್ಗಸ್ಕೊಂಡು ಒಂದ್ ನಿಮಿಷ ಬಿಡ್ಬೇಕು ನೋಡಿ ಈ ತರ ಎರಡೂ ಕಡೆ ಒಂದೊಂದ್ ನಿಮಿಷ ಬಿಡೋದ್ರಿಂದ ಮಸಾಲೆಲ್ಲ ಚೆನ್ನಾಗಿ ಇಡ್ಕೊಳ್ಳುತ್ತೆ ಮೊಟ್ಟೆಗೆ ಅವಾಗ ತಿನ್ನಕ್ಕೆ ತುಂಬಾ ಟೇಸ್ಟಿ ಆಗಿರುತ್ತೆ ನೋಡಿ ಒಂದೊಂದೇ ಈ ತರ ತಿರ್ಗಸ್ಕೊಂಡಿದಾಯ್ತು ಒಂದ್ ನಿಮಿಷ ಆಗೇ ಬಿಡ್ಬೇಕು ಲಿಡ್ಡು ಕ್ಲೋಸ್ ಮಾಡಿ ಮತ್ತೆ ಒಂದ್ ನಿಮಿಷ ಆದ್ಮೇಲೆ ಲಿಡ್ ಓಪನ್ ಮಾಡಿ ನೋಡಿ ಎಷ್ಟು ಚೆನ್ನಾಗೇ ಆಗಿರುತ್ತೆ ಗ್ರೇವಿ ಈಗ ಲಾಸ್ಟ್ ಅಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಬೇಕು ಇವಾಗ ಕೊತ್ಮಿರಿ ಸೊಪ್ಪು ಎಲ್ಲ ಸೇರ್ಸ್ಕೊಂಡಿದಾಯ್ತು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬಿಡಿ ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿನೇ ಆಗಿರುತ್ತೆ ಗ್ರೇವಿ ರೆಡಿ ಸ್ಟವ್ ಆಫ್ ಮಾಡಿ ಲಿಡ್ಡು ಕ್ಲೋಸ್ ಮಾಡಿ ಒಂದ್ ಐದ್ ನಿಮಿಷ ಆಗಿ ಬಿಟ್ರೆ ಇನ್ನು ನೋಡಿ ಈ ತರ ಇಷ್ಟು ಗಟ್ಟಿ ಆಗಿರುತ್ತೆ ನೋಡಿ ಇವಾಗ ಸೂಪರ್ ಆಗಿರೋ ಮೊಟ್ಟೆ ಗ್ರೇವಿ ರೆಡಿ ಸರ್ವ್ ಮಾಡೋಣ ಬನ್ನಿ ಚಪಾತಿಗಂತೂ ಸೂಪರ್ ಆಗಿರುತ್ತೆ ನೀವು ಒಂದ್ಸಲ ಟ್ರೈ ಮಾಡಿ ಹೇಗ್ ಬಂತು ಅಂತ ಕಮೆಂಟ್ ಮಾಡಿ ಓಕೆ ಫ್ರೆಂಡ್ಸ್ ಇದಾಗಿತ್ತು ಇವತ್ತಿನ ರೆಸಿಪಿ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಶೇರ್ ಮಾಡಿ ನೀವೇನಾದರೂ ಇದೇ ತರ ಈಜಿ ರೆಸಿಪಿಗೋಸ್ಕರ ಕಾಯ್ತೀರಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಾವು ಅಕ್ಕ ವಿಡಿಯೋ ನೀವೇ ಫಸ್ಟ್ ನೋಡ್ಬೋದು ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ ಆಲ್ ಅಂತ ಕ್ಲಿಕ್ ಮಾಡಿ ನಾವು ಅಕ್ಕ ವಿಡಿಯೋ ನೀವೇ ಫಸ್ಟ್ ನೋಡಬಹುದು ಟ್ಯಾಂಕ್ಸ್ ಫಾರ್ ವಾಚಿಂಗ್ ಬಾಯ್